ನಾವು ಈ ಸಮಾಜದಲ್ಲಿ ಶಕ್ತಿ ಆಗಬೇಕಾದ್ರೆ, ಈ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಆಗಬೇಕಾದ್ರೆ, ಈ ಸಮಾಜದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ನಮಗೆ ಅದರ ಹಿಂದಿನ ಶಕ್ತಿ ಅಮ್ಮ. ತಮಗೆಲ್ಲ ಅಮ್ಮ ಅಂತ ಹೇಳಿದರೆ ಎರಡೇ ಶಬ್ದ. ಅಮ್ಮ ಅಂತ ಹೇಳಿದರೆ ಒಂದು ಆರೈಕೆ, ಒಂದು ಮಮತೆ. ಆ ಅಮ್ಮನ ಆರೈಕೆಯಿಂದ ಮತ್ತು ಮಮತೆಯಿಂದ ನಾವೆಲ್ಲ ಬೆಳೆದು ಈ ಸಮಾಜದಲ್ಲಿ ಎದ್ದು ನಿಂತವರು. ನಾವು ಈ ಸಮಾಜದಲ್ಲಿ ಶಕ್ತಿ ಆಗಬೇಕಾದ್ರೆ, ಈ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಆಗಬೇಕಾದ್ರೆ, ಈ ಸಮಾಜದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ನಮಗೆ ಅದರ ಹಿಂದಿನ ಶಕ್ತಿ ಅಮ್ಮ. ಅಮ್ಮನನ್ನು ನಮ್ಮ ಜೀವಮಾನದಲ್ಲಿ ಯಾವತ್ತೂ ಮರೆಯಲು ಅಸಾಧ್ಯ. ಹಾಗಂತ ಅಪ್ಪನನ್ನು ಮರೀಲಿಕ್ಕಾಗುವುದಿಲ್ಲ. ಅಪ್ಪ ಕೂಡ ಅಷ್ಟೇ ಶ್ರಮವಹಿಸಿ ಅಮ್ಮನಿಗೆ ಒಂದು ರೀತಿಯ ಈ ಹಿಂದಿನ ಸಾಕಾರ ಆಗಿ ಮಗುವನ್ನು ಉತ್ತಮ ಸಂಸ್ಕಾರ ನೀಡುವಲಿಕ್ಕೆ ಮುಖ್ಯ ಪಾತ್ರವನ್ನು ಅಪ್ಪ ಕೂಡ ವಹಿಸ್ತಾರೆ. ಆದ್ರಿಂದ ಈ ಅಮ್ಮನ ಹೆಸರಿನಲ್ಲಿ ಈಗಾಗಲೇ ನನಗೆ ಅರುಣ್ ಶೆಟ್ಟಿಯವರ ಅಕ್ಕನ ಮಗ ಅಂತ ಗೊತ್ತಿರಲಿಲ್ಲ. ಅರುಣ್ ಶೆಟ್ಟಿಯವರು ಅಕ್ಕ ಬೇಗ ತೀರಿ ಹೋಗಿದ್ದಾರೆ, ಅವರ ಹೆಸರಿನಲ್ಲಿ ಅವಿನಾಶ್ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಮಗೆಲ್ಲ ರೋಮಾಂಚನ ಆಗ್ತದೆ. ಅಮ್ಮ ಅವಿನಾಶಿಗೆ ಒಂದು ಶಕ್ತಿಯ ರೂಪದಲ್ಲಿ ಬಂದು, ದೇವಿಯ ರೂಪದಲ್ಲಿ ಬಂದು, ಮಗ ನೀನು ಮುಂದೆ ಹೋಗು, ನೀನು ಒಳ್ಳೆಯ ಕಾರ್ಯವನ್ನು ಮಾಡು, ಹತ್ತಾರು ಮಕ್ಕಳ ಜೀವನದಲ್ಲಿ ಬೆಳಕು ಕೊಡು ಎಂಬ ಮಾತನ್ನು ಹೇಳಿ ಆ ರೀತಿ ಅವಿನಾಶಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿಸಿದ್ದಾರೆ ಅಂತ ನಾನು ಅನಿಸ್ತೇನೆ. ಇದಕ್ಕಾಗಿ ನಾನು ಅವಿನಾಶ್ ಅವರಿಗೆ ಬಹಳಷ್ಟು ಪ್ರೀತಿಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಈಗಿನ ಯುವಕರು ಗೊತ್ತುಂಟು ನಿಮಗೆ, ಯಾವಾಗ ನಾವು ಮೊಬೈಲಲ್ಲಿ ಕೈಯಲ್ಲಿ ಹಿಡ್ಕೊಂಡು ಮೊಬೈಲ್ ನೋಡುವುದು, ಮತ್ತೆ ಮೆಸೇಜ್ ಹಾಕುವುದು, ಮತ್ತೆ ಎಲ್ಲಿ ತಿರುಗಲಿಕ್ಕೆ ಹೋಗುವುದು, ಇವತ್ತು ಯಾವುದು ಬೈಕ್ ತಗೊಳ್ಳೋದು, ಕಾರ್ ತಗೊಳ್ಳೋದು ಅಂತ ಅದೇ ವಿಚಾರದಲ್ಲಿ ಈಗಿನ ಯುವಕರು ಇರ್ತಾರೆ. ಆದರೆ ಅವಿನಾಶ್ ತಾನು ಸಂಪಾದನೆ ಮಾಡಿದ ಒಂದು ಅಂಶವನ್ನು ಮಕ್ಕಳಿಗೋಸ್ಕರ ಮೀಸಲಿರಿಸಿ, ಅದು ತಮ್ಮ ಮನೆಯ ಮಕ್ಕಳಲ್ಲ, ಇಡೀ ಪರಿಸರದ ಎಲ್ಲ ಶಾಲೆಯ ಮಕ್ಕಳ ಜೀವನಕ್ಕೆ ಏನಾದರೂ ಒಂದು ಶಕ್ತಿ ಆಗಬೇಕು. ಮುಂದೆ ಆ ಮಕ್ಕಳು ನಾನು ಕೊಟ್ಟಂಥ ಸ್ಕಾಲರ್ಶಿಪ್ ಏನು ಮಕ್ಕಳಿಗೆ ಕೊಡ್ತಾರೆ, ಆ ಸ್ಕಾಲರ್ಶಿಪ್ ಆ ಮಗು ಈ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನಕ್ಕೆ ಹೋಗಿ ತಾನು ಕೂಡ ಇದನ್ನು ಅಮ್ಮನ ಹೆಸರಲ್ಲಿ ಮುಂದುವರಿಸುವಂಥ ಪ್ರೇರಣೆ ಆಗಬೇಕು ಎಂಬ ರೀತಿಯಲ್ಲಿ ಅವರು ಕೊಡ್ತಾ ಇದ್ದಾರೆ. ಆದ್ರಿಂದ ಇದರಿಂದ ಎರಡು ಸಂದೇಶ ಇದೆ.
ನಾವು ಕೊಡುವುದು ಒಂದು 90% ಮೇಲೆ ಮಾರ್ಕ್ ಕೊಟ್ಟಂಥ ಮಕ್ಕಳು. ನಾವು ಹರೀಶಣ್ಣ ಹೇಳಿದಾಗೆ ನಾವು ಕೂಡ ಕನ್ನಡ ಮಾಧ್ಯಮದಲ್ಲಿ ಕಲ್ತವರು, ಭಾಳ ಕನ್ನಡ ಮಾಧ್ಯಮದಲ್ಲಿ ಕಲಿತು ಅಲ್ಲಿ ಈಗ ನಾವೆಲ್ಲ ಈ ಬೆಳೆದು ನಿಂತಿದ್ದೇವೆ. ಈಗ ಆಂಗ್ಲ ಮಾಧ್ಯಮದಲ್ಲಿ ಕಲ್ತವರೇ ಭಾಳ ದೊಡ್ಡ ವ್ಯಕ್ತಿಗಳಾಗ್ತಾರೆ ಅಂತ ಏನಿಲ್ಲ. ಕನ್ನಡ ಮಾಧ್ಯಮದಲ್ಲಿ ಕಲ್ತವರು ದೊಡ್ಡ ದೊಡ್ಡ ವಿಜ್ಞಾನಿಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ, ಹರೀಶ್ ಶೆಟ್ಟರ್ ಅಂತ ದೊಡ್ಡ ಶ್ರೇಷ್ಠ ಸಮಾಜ ಸೇವಕರು ಆಗಿದ್ದಾರೆ. ಆದ್ರಿಂದ ಅದು ಯಾವುದು ಕೂಡ ಈ ಕೀಳರಿಮೆ ಇಲ್ಲಿ ಬರುವುದಿಲ್ಲ. ನಮ್ಮ ಗುರಿ ಯಾವುದೇ ಒಂದು ಮಗುವಿಗೆ, ನಾವು ಶಾಲೆಯ ವಿದ್ಯಾರ್ಥಿಗಳಿಗೆ ಗುರಿ ಇರಬೇಕು. ನಾನು ಈ ಸಮಾಜದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಅಂತ. ಆ ಸಾಧನೆಯನ್ನು ಮಾಡುವ ತನಕ ನಾವು ವಿರಮಿಸಬಾರ್ದು. ನಮಗೆ ಹೆತ್ತವರಿಗೆ ಏನಾದರೂ ನಾವು ಆಶ್ರಯ ಆಗಬೇಕು. ಆದ್ರಿಂದ ನಾವು ಈಗೆಲ್ಲ ನೋಡ್ತೇವೆ, ಹೆತ್ತವರನ್ನು ಅನಾಥಾಶ್ರಮದಲ್ಲಿ ಹಾಕುವಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ನಾವು ಎಲ್ಲ ಪರ ಊರಲ್ಲಿ ಇರುವುದು, ಎರಡೇ ಮಕ್ಕಳು ಇರುವುದು, ಮಕ್ಕಳು ಹೆತ್ತ ಪ್ರಾಯ ಆದ ನಂತರ ತಂದೆ ತಾಯಿಗಳಿಗೆ ಆಶ್ರಯ ಇರುವುದಿಲ್ಲ. ಇಂಥದ್ದು ಪರಿಸ್ಥಿತಿಯನ್ನು ಕೂಡ ನಾವು ಕಾಣ್ತೇವೆ. ಆದ್ರಿಂದ ನಿಮ್ಗೊಂದು ಬುದ್ಧಿ ಮಾತು ಹೇಳ್ತೇವೆ, ಯಾವತ್ತೂ ಕೂಡ ನಿಮ್ಮ ಹೆತ್ತವರ ಬಗ್ಗೆ ನೀವು ಗೌರವವನ್ನು ಇಟ್ಕೊಳ್ಳಿ, ನಿಮ್ಮ ಹೆತ್ತವರ ರಕ್ಷಣೆಯನ್ನು ನೀವು ಮಾಡುವಂಥ ಸಂಕಲ್ಪವನ್ನು ಮಾಡಿ, ನಿಮ್ಮ ಜೀವನದಲ್ಲಿ ಗುರಿಯನ್ನು ಇಟ್ಕೊಳ್ಳಿ, ನೀವು ಜೀವನದಲ್ಲಿ ಅತ್ಯಂತ ಯಶಸ್ವಿ ಆಗ್ತೀರಿ. ಇಂಥ ಅವಿನಾಶ್ ಅಂತ ಅವರನ್ನ ಒಂದು ಪ್ರೇರಣೆಯಾಗಿ ತಕೊಳ್ಳಿ. ನಮಗೆ ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಅಥವಾ ಮದರ್ ತೆರೇಸರವರು, ಅಬ್ದುಲ್ ಕಲಾಂರವರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಅವರು ಕೂಡ ಬಡತನದಲ್ಲಿ ಈಗ ವಿದ್ಯುತ್ ಕಂಬದ ಎದುರು ನಿಂತು ಓದಿ ಕಲಿತವರು. ಅವರಲ್ಲೂ ಕೂಡ ಶ್ರೀಮಂತಿಕೆ ಇರಲಿಲ್ಲ. ಆದರೆ ಈ ದೇಶದಲ್ಲಿ ಅತ್ಯುನ್ನತ ಸ್ಥಾನವನ್ನು ಕಂಡವರು, ಈ ಪ್ರಪಂಚಕ್ಕೆ ತಮ್ಮ ಹೆಸರನ್ನು ಕೊಟ್ಟವರು. ಅವರನ್ನು ನಾವು ಮರೀಲಿಕ್ಕೆ ಆಗುವುದಿಲ್ಲ. ಆದ್ರಿಂದ ನಮ್ಮ ಮಗು ಹುಟ್ಟುವಾಗ ಹೆಸರು ಇರುವುದಿಲ್ಲ ಅಂತೆ, ಖಾಲಿ ಉಸಿರು ಮಾತ್ರ ಇರ್ತದೆ. ನಾನು ಯಾವ ಸಮಾಜದಲ್ಲಿ ಹುಟ್ಟಿದ್ದೇನೆ, ಯಾವ ಧರ್ಮದಲ್ಲಿ ಹುಟ್ಟಿದ್ದೇನೆ, ಎಲ್ಲಿ ಹುಟ್ಟಿದ್ದೇನೆ, ಯಾವ ಮನೆಯಲ್ಲಿ ಹುಟ್ಟಿದ್ದೇನೆ, ಯಾವುದು ಗೊತ್ತಿರುವುದಿಲ್ಲ. ಆದರೆ ಬೆಳೆಯುತ್ತಾ ಬೆಳೆಯುತ್ತಾ ಎಲ್ಲವನ್ನು ನಾವು ಸಮಾಜದಲ್ಲಿ ಕಲಿತೇವೆ, ಎಷ್ಟು ಎತ್ತರಕ್ಕೆ ಬೆಳಿತೇವೆ, ಬೇಕಾದ ರೀತಿ ಸಂಪಾದನೆಯನ್ನು ಮಾಡ್ತೇವೆ. ಆದರೆ ಒಂದಲ್ಲ ಒಂದು ದಿನ ನಾವು ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕಾಗ್ತದೆ. ಆಗ ನಮಗೆ ಉಸಿರು ಇರುವುದಿಲ್ಲ, ಹೆಸರು ಮಾತ್ರ ಉಳಿತದೆ. ನಾವು ಆ ಸಮಾಜಕ್ಕೆ ಏನು ಮಾಡಿದ್ದೇವೆ, ಏನು ಕೊಟ್ಟಿದ್ದೇವೆ, ನಾವು ಸತ್ತ ಮೇಲೆ ಯಾರು ನಮ್ಮ ಹೆಸರು ಹೇಳ್ತಾರೆ ಎಂಬುದು ಮಾತ್ರ ಅಲ್ಲಿ ಉಳಿಯುವಂಥದ್ದು. ಆ ಕೆಲಸವನ್ನು ನೀವು ಮಾಡಿ ಮುಂದೆ ಒಳ್ಳೆಯದಾಗಲಿ. ಅವಿನಾಶ್ ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೆದು ಒಂದು ದೊಡ್ಡ ಮಟ್ಟದ ದಾನಿಯಾಗಿ ಮೂಡಿ ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರ ಹತ್ರ ಪ್ರಾರ್ಥಿಸ್ತಾ, ನಮ್ಮ ಐಕಳ ಹರೀಶಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು, ಅದು ಕೂಡ ಅವರು ಸಮಯ ಅಂದರೆ ಬಹಳ ಕರೆಕ್ಟ್ ಸಮಯ ಪಾಲನೆ ಮಾಡುವವರು. ಎಷ್ಟೇ ಕಾರ್ಯಕ್ರಮ ಇದ್ದರೂ ಆ ಸಮಯಕ್ಕೆ ಸರಿಯಾಗಿ ಬರುವವರು. ಅಂತ ಹರೀಶಣ್ಣನವರು ಎಲ್ಲ ಕಾರ್ಯಕ್ರಮ ಬಿಟ್ಟು ಅವಿನಾಶ್ನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ ಅವಿನಾಶಿಗೆ ಒಳ್ಳೆಯ ಲಕ್ಷಣಗಳು ಮುಂದಿನ ಬಂದಿದೆ ಅಂತ ನಾನು ಅನಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.